ಹಾಗಾಗಿ ಎಲ್ಲ ದೇಶಭಕ್ತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಈ ಕಾರ್ಯಕ್ರಮ ಯಶಸ್ವಿಯಲ್ಲಿ ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕು, ಸಲಹೆ ನೀಡಬೇಕು, ಸಹಭಾಗಿತ್ವ.
ರಾಷ್ಟ್ರೀಯ ಮಾನವ ಪರಿಸರ ಸಂರಕ್ಷಣಾ ಪಡೆ ತುಮಕೂರಿನಲ್ಲಿ ಇದೇ ತಿಂಗಳ 13ರಂದು ದೇಶಕ್ಕಾಗಿ ನಡಿಗೆ ಎಂಬ ಹೆಸರಿನಲ್ಲಿ ವಾಕ್ಥಾನ್ ನಡೆಯಲು ಮುಂದಾಗಿದೆ. ಅಂದು ಬೆಳಗ್ಗೆ 7 ಗಂಟೆಗೆ ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಿಂದ ದೇಶಕ್ಕಾಗಿ ನಡಿಗೆಗೆ ಚಾಲನೆ ಸಿಗಲಿದೆ. ಈ ಕುರಿತು ಪ್ರಗತಿ ಟಿವಿಯೊಂದಿಗೆ ಮಾತನಾಡಿದ ಶಾಸಕ ಬಿಜಿ ಜ್ಯೋತಿ ಗಣೇಶ್, ಅಂದಿನ ಕಾರ್ಯಕ್ರಮದ ಯಶಸ್ವಿಗೆ ನಗರದ ಜನರ ಹಾಗೂ ಜನಪರ ಸಂಘಟನೆಗಳ ಮನವಿ ಮಾಡಿದ್ದಾರೆ.
13ನೇ ತಾರೀಕು ಬೆಳಗ್ಗೆ, ಆಗಸ್ಟ್ 13 ಬೆಳಗ್ಗೆ 7 ಗಂಟೆಗೆ ದೇಶಕ್ಕಾಗಿ ನಡಿಗೆ ವಾಕಥಾನನ್ನು ಅಮೃತ ಭಾರತ ಅಡಿಯಲ್ಲಿ, ಬ್ಯಾನರ್ ಅಡಿಯಲ್ಲಿ ನಮ್ಮ ತುಮಕೂರಿನ ಎಲ್ಲ ಹಿರಿಯ ದೇಶಭಕ್ತ ನಾಗರಿಕ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಆ ವಾಕಥಾನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಉದ್ಘಾಟನೆ ಆಗುವಂಥ ಈ walkathon BGS town hall circle ಮುಖಾಂತರ ಗ್ಲಾಸ್ ಹೌಸ್ ತಲುಪಲಿದೆ. ಇದರಲ್ಲಿ ನಾಡಿನ ಸಮಸ್ತ ಜನತೆ, ಯುವ ಪೀಳಿಗೆ ಇರ್ಬೋದು, ವಿದ್ಯಾರ್ಥಿಗಳು, ನಮ್ಮ ರಿಟೈರ್ಡ್ ಯೋಧರಿರ್ಬೋದು, NCC cadets ಇರ್ಬೋದು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕ ಬಂಧುಗಳು, ತಾಯಂದಿರು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೇನೆ.
ಅಂದು ಬೆಳಗ್ಗೆ 7 ಗಂಟೆಗೆ ಬಿಗ್ ಬಾಸ್ ಖ್ಯಾತಿಯ ಕಿರುತೆರೆ ನಟಿ ಚಂದನ ಅನಂತಕೃಷ್ಣ ಚಾಲನೆ ನೀಡಲಿದ್ದಾರೆ. DC YS Patil, SP Rahul Kumar Shahapurwad, Tumakuru ವಿವಿ ಉಪಕುಲಪತಿ ಪ್ರೊಫೆಸರ್ ವೆಂಕಟೇಶ್ವರಲು ಸೇರಿದಂತೆ ಹಲವರು ಭಾಗಿಯಾಗಲಿದ್ದಾರೆ. ಇನ್ನು ಬೆಳಗ್ಗೆ 9:30ಕ್ಕೆ ಗಾಜಿನ ಮನೆ ಆವರಣದಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ. ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್, ನ್ಯಾಯಮೂರ್ತಿ ಕೆಎಸ್ ಫಣೀಂದ್ರ, ಮಾಜಿ ಯೋಧ ಹಾಗೂ ಸೇನಾ ಮೆಡಲ್ ವಿಜೇತ ಕ್ಯಾಪ್ಟನ್ ನವೀನ್ ನಾಗಪ್ಪ ಭಾಗವಹಿಸಲಿದ್ದಾರೆ.
75ನೇ ಸ್ವತಂತ್ರ ಮಹೋತ್ಸವವನ್ನು ನಮ್ಮ ಸಂಸ್ಥೆ ವತಿಯಿಂದ ರಾಷ್ಟ್ರ ಜಾಗೃತಿ ಅಭಿಯಾನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ರಾಷ್ಟ್ರ ಜಾಗೃತಿ ಅಭಿಯಾನ ಅರ್ಥಪೂರ್ಣವಾಗಿ ಆಚರಣೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸಾವಿರಾರು ಸಂಖ್ಯೆಯ ವಿದ್ಯಾರ್ಥಿಗಳು, ದೇಶಭಕ್ತರು, ಸಾರ್ವಜನಿಕರ ಸಹಕಾರದೊಂದಿಗೆ ದೇಶಕ್ಕಾಗಿ ನಡಿಗೆ ಎನ್ನುವ ಕಾರ್ಯಕ್ರಮವನ್ನು ಜೂನಿಯರ್ ಕಾಲೇಜ್ ಮೈದಾನದಿಂದ 7 ಗಂಟೆಗೆ ಆರಂಭ ಆಗಿ ಗ್ಲಾಸ್ ಹೌಸ್ವರೆಗೂ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಕುಮಾರಿ ಚಂದನ, ತುಮಕೂರಿನ ಒಂದು ಕಿರುತೆರೆ ನಟಿ, ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಈ ವಾಕಥಾನ್ 10,000ಕ್ಕೂ ಮಿಗಿಲಾದಂತಹ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಆ ವಾಕಥಾನ್ನಲ್ಲಿ ಭಾಗವಹಿಸ್ತಾರೆ ಅನ್ನುವಂತಹ ಯೋಚನೆ ಇದೆ.
ಕೆಲ ದಿನಗಳ ಹಿಂದೆ ತುಮಕೂರಿನ ಎಂಪ್ರೆಸ್ ಬಾಲಕಿಯರ ಶಾಲಾ ಆವರಣದಲ್ಲಿ ದೇಶಭಕ್ತಿ ಗೀತೆಗಳ ಗಾಯನ ಸ್ಪರ್ಧೆ, ನೃತ್ಯ ಸ್ಪರ್ಧೆ ಆಯೋಜಿಸಲಾಗಿತ್ತು. ಯುವಕರು, ಯುವತಿಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಅಂದು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಸಮಾರಂಭದಲ್ಲಿ ಬಹುಮಾನ ವಿತರಣೆ ಮಾಡಲಾಗುತ್ತಿದೆ. ಕ್ಯಾಮರಾಮನ್ ನಾಗರಾಜು ಜೊತೆ ಟಿ ಯೋಗೇಶ್, ಪ್ರಗತಿ ಟಿವಿ, ತುಮಕೂರು.
ಶನಿವಾರ ಬೆಳಗ್ಗೆ 7 ಗಂಟೆಗೆ ವಾಕಥಾನನ್ನು ಶುರು ಮಾಡ್ತಾ ಇದ್ದೀವಿ. ನಾಡಿನ ಎಲ್ಲರೂ ಕೂಡ ದೇಶಭಕ್ತರು, ನಾಗರಿಕ ಬಂಧುಗಳು, ತಾಯಂದಿರು, ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ.